Chikkaballapura ಜಿಲ್ಲೆ ಗೌರಿಬಿದನೂರು ತಾಲ್ಲೂಕಿನ ಡಿ. ಪಾಳ್ಯ ಗ್ರಾಮ ಪಂಚಾಯಿತಿ ಕಟ್ಟಡ ಸಂಪೂರ್ಣ ಹಾಳಾಗಿದ್ದು ಇನ್ನೇನು ಕುಸಿದು ಬೀಳುವ ಹಂತದಲ್ಲಿದೆ. ಇತ್ತೀಚಿಗೆ ಸಿಬ್ಬಂದಿಗಳು ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆ ಭಾರಿಗಾತ್ರದ ಮೇಲ್ಚಾವಣಿ ಕುಸಿದು ಬಿದ್ದಿದ್ದು ನೌಕರರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹೀಗಾಗಿ ಯಾವ ಸಮಯದಲ್ಲಿ ಕಟ್ಟಡ ಬೀಳುತ್ತದೆಂಬ ಆತಂಕ ಸರ್ಕಾರಿ ನೌಕರರಲ್ಲಿ ಸೃಷ್ಟಿಯಾಗಿದೆ. ಡಿ. ಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ನೌಕರರು ಬೀಳುವ ಹಂತದಲ್ಲಿರುವ ಶಿಥಿಲಾವಸ್ಥೆಯ ಕಟ್ಟಡದಲ್ಲಿ ಕುಳಿತು ಕರ್ತವ್ಯ ನಿರ್ವಹಿಸುವ ದುಸ್ಥಿತಿ ನಿರ್ಮಾಣವಾಗಿದೆ. ಹೋಬಳಿ ಕೇಂದ್ರವಾಗಿರುವ ಡಿ. ಪಾಳ್ಯ ಗ್ರಾಮವು ಪ್ರತಿಷ್ಠಿತ ರಾಜ್ಯ ಹೆದ್ದಾರಿಯು ಹಾದು ಹೋಗುತ್ತದೆ. ಹೆದ್ದಾರಿಯ ಪಕ್ಕದಲ್ಲೇ ಶೀತಲಗೂಂಡ ಪಂಚಾಯಿತಿ ಕಟ್ಟಡ ಇದೆ. ಈ ಹಿಂದೆ ಸ್ಥಳಕ್ಕೆ ತಾಲ್ಲೂಕ್ ಪಂಚಾಯತಿ ಇಒ ಹಾಗೂ ಪಂಚಾಯತ್ರಾಜ್ ಎಇ ಭೇಟಿ ನೀಡಿ ಪರಿಶೀಲನೆ ನಡೆಸಿರುತ್ತಾರೆ. ಪಂಚಾಯಿತಿ ಪಕ್ಕದಲ್ಲಿ ಅರ್ಧ ಕಾಮಗಾರಿ ಮಾಡಿರುವ ಒಂದು ಕಟ್ಟಡ ಇದ್ದು ಅದನ್ನು ದುರಸ್ತಿ ಮಾಡಿಕೊಂಡು ಸ್ಥಳಾಂತರ ಮಾಡಿಕೊಳ್ಳುವುದಾಗಿ ಸ್ಥಳಕ್ಕೆ ಭೇಟಿ ನೀಡಿದ ಹಿರಿಯ ಅಧಿಕಾರಿಗಳಿಗೆ ಪಿಡಿಒ ಹಾಗೂ ಅಧ್ಯಕ್ಷರು ತಿಳಿಸಿರುತ್ತಾರೆ. ಆದರೆ ಹಿರಿಯ ಅಧಿಕಾರಿಗಳು ಇದುವರೆಗೂ ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ನಮ್ಮ ವರದಿಗಾರರು ಅಧಿಕಾರಿಗಳಿಗೆ ಕರೆ ಮಾಡಿ ವಿಚಾರಿಸಿದಾಗ, ಪಂಚಾಯಿತಿ ಪಿಡಿಒ ರವರು ದುರಸ್ತಿ ಕಾರ್ಯಕ್ಕೆ ಎಸ್ಟಿಮೇಟ್ ಮಾಡಿ ಕೊಡಿ ಎಂದು ನಮಗೆ ಪತ್ರ ಬರೆಯಬೇಕು, ಅವರು ಇದುವರೆಗೂ ನೀಡಿಲ್ಲ. ನಮಗೆ ಪತ್ರ ಬರೆದರೆ ನಾವು ಕೇವಲ ಎರಡು ದಿನದಲ್ಲಿ ಮಾಡಿಕೊಡುತ್ತೇವೆ ಎಂದು ಹೇಳಿದರು. ಏನೇ ಆಗಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಟ್ಟಡ ಕುಸಿದು ಬಿದ್ದು ಸಾವು ನೋವುಗಳು ಸಂಭವಿಸುವ ಮುಂಚೆ ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದು ಎನ್ನುವುದು ನಮ್ಮೆಲ್ಲರ ಕಳಕಳಿ.
వాటర్ మ్యాన్ దేవస్థానం పిలిపి పద్మక్క ಅದೇ ಬಂದ್ಮೇಲೆ.
ಕರ್ಕೊಂಡು ಹೋಗಕ್ ಹೋಗಿಲ್ಲ. ಏಣೇನು ಇಲ್ವಲ್ಲ ಅವ್ರು ಎತ್ಕೊಂಡು ಹೋಗೋದು.
ఈయనే అట్లా పొగల్లోనే ఆడబిడ్డ చంపేసేస్తాడు లోడైతే పనులు వాడి ఇంటికి ఎవరు?
ಮಂಜು
ಅಣ್ಣ.
ಇದು ತೆಗ್ದೆ.